Hello, welcome back my YouTube family. So ಇವತ್ತು ಒಂದು ರ್ಯಾಂಡಮ್ ಆಗಿರೋ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸುಮಾರು ಜನ ನನ್ನ ಬರ್ತ್ಡೇಗೆ ವಿಶ್ ಮಾಡಿದ್ದೀರಾ. Thank you so much for your love and blessings. Keep supporting me. ಇವತ್ತು ನಾನು ರಾತ್ರಿ ಹೈದ್ರಾಬಾದ್ಗೆ ಹೋಗ್ತಾ ಇದ್ದೀನಿ. ಟೂ ಡೇ ಶೂಟ್ ಇದೆ ಆ್ಯಂಡ್ ಒನ್ ಡೇ ಇವೆಂಟ್ ಇದೆ. ಇವೆಂಟ್ ಏನಪ್ಪ ಅಂದರೆ ಈ ಟಿ ವಿದು ಬರ್ತ್ಡೇ ಇದೆ, ಟ್ವೆಂಟಿಯತ್ ಬರ್ತ್ಡೇ. ಸೊ ನಾನು ಕೂಡ ಮೊದಲನೇ ಸತಿ ಇವೆಂಟ್ ಅಟೆಂಡ್ ಮಾಡ್ತಾ ಇರೋದು ಈ ಟಿ ವಿಲಿ. I am so much excited. And special ಏನಪ್ಪ ಅಂದರೆ ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ. ಸೊ ರಿಹರ್ಸಲ್ಸ್ಗೆಲ್ಲ ಹೋಗ್ತೀನಿ. ಆದಷ್ಟು ನಾನು ಅದನ್ನು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ಇವೆಂಟಿಗೆ ಟ್ರೆಡಿಷ್ನಲ್ ಕಾಸ್ಟ್ಯೂಮ್ ಬೇಕು. ಸೊ ಅದನ್ನು ನಾನು ಡಿಸೈನರ್ಗೆ ಹೇಳಿದ್ದೀನಿ, ಒಂದು ಟ್ರೆಡಿಷ್ನಲ್ ಔಟ್ಫಿಟ್ನ ಸೆಲೆಕ್ಟ್ ಮಾಡಿ ಹೇಳಿದ್ದೀನಿ. ಸೊ ಅವರು ರಾತ್ರಿ ಕಳಿಸ್ತೀನಿ ಸೆವೆನ್ ತರ್ಟಿಗೆ ಹಂಗಂತ ಹೇಳಿದ್ದಾರೆ. ಸೊ ಅದಕ್ಕೆ ಜುವೆಲ್ಸ್ ಬೇಕು. ಜುವೆಲ್ಸ್ನ ಆಲ್ರೆಡಿ ಇದ್ದಿದ್ದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಹೊಸ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ನಾನು, ಶರತ್, ಸ್ಕೂಬಿ ಮೂರು ಜನ ಹೋಗ್ತೀವಿ. ಇವಾಗ ಹೋಗಿ ಏನು ಚೆನ್ನಾಗಿ ಅನ್ಸುತ್ತೋ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡ್ ಬರಬೇಕು ಇವೆಂಟಿಗೋಸ್ಕರ ಅಂತಲೇ ಸ್ಪೆಷಲ್ ಆಗಿ ಪರ್ಚೇಸ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫ್ರೆಂಡ್ಶಿಪ್ ಡೇ ಅಂತ ಎಲ್ರಿಗೂ ಫ್ರೆಂಡ್ಶಿಪ್ ಡೇ ಶುಭಾಶಯಗಳು. ಹೋಗು, ಇಳಿ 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 ಇಳಿ. ಡವ್ವು ಕುಂಡಿತಾ ಇದ್ದ ಅವಾಗಲೇ, ಕ್ಯಾಮ್ರಾ ಹಿಡಿದ ತಕ್ಷಣ ನೀಟಾಗಿ ನಡೀತಾವನೆ. ಇವಾಗ ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ನೋಡ್ತೀವಿ ಏನೇನು ಸಿಗುತ್ತೆ ಏನೇನಿಲ್ಲ ಅಂತ. ಸ್ವಲ್ಪನೇ ತಗೊಂಡ್ ಬರ್ತೀನಿ, ಬೇಗ ಹೋಗ್ಬೇಕು because ಶರತ್ಗೆ ಹಾಸ್ಪಿಟ್ಲ್ಗೆ ಹೋಗೋಕೆ ಅಪಾಯಿಂಟ್ಮೆಂಟ್ ಇದೆ. ಸೊ ಅವ್ನು ಹೊರಡ್ಬೇಕು, ನಮ್ಮನ್ನ ಡ್ರಾಪ್ ಮಾಡಿಬಿಟ್ಟು ಹೊರಡ್ತಾನೆ ಮತ್ತೆ. ಅದಕ್ಕೆ
वाटर का मोटर का कुछ नहीं है, खाली आठ हजार दो रुको बस। देखो लोटस में लक्ष्मी बैठे हैं।
Scooby Scooby enjoy ride ride enjoy ಮಾಡ್ತಾನೆ. Scooby Scooby Scooby.
ಅವನ್ ತಿರ್ಗೋ ಕೂಡ ನೋಡ್ತಾ ಇಲ್ಲ ನೀನೆಲ್ಲ. ಛೇ, ಎಂತ ಮರ್ರೆ, ಎಂತ ಮರೆ.
ಹುಷಾರಿಲ್ದಿರೋ ಮುಖ ನೋಡಿ, ಕಾಲು.
ಹಾಕ್ಬಿಡೆ ಕಾಲೊಳಗ್ ಬೋನ್ ಬೋನ್ ಎಲ್ಲ ತೋರ್ಸ್ಬಿಡು, ಕಾಲ್ ಓಪನ್ ಮಾಡ್ಬಿಟ್ಟು. ಹ್ಮ್ ಅವನ್ ಕೇರೇ ಇಲ್ಲ ನಿನ್ ಬಗ್ಗೆ. ಛೀ ಛೀ ತಪ್ಪ.
ಹ್ಮ್ ಅವ್ನು ಆರಾಮಾಗಿ ಕೂತಿದ್ದಾನೆ. ಮತ್ತೆಲ್ಲಿ ಕರ್ಕೊಂಡು ಹೋಗ್ತಾರೆ ಇವರು, ತಿರುಗಿ ತಿರುಗಿ ಸಾಕಾಗಿದ್ದು ಇವ್ರ ಜೊತೆಗೆ ಅಂತ. ಎಲ್ಲ ತಗೊಂಡ್ ಬಂದೆ. ನನ್ನ ಮನೆ ಹತ್ರನೇ ಒಂದು ಶಾಪ್ ಇತ್ತು ಹೊಸದು. ಸೊ ಅಲ್ಲಿ ಎಲ್ಲಾ ತರ ಒಂದೇ ಸತಿ ಒಂದೇ ಕಡೆ ಸಿಕ್ಬಿಡ್ತು. ಇವನಿಗೆ ಹೆಂಗಿದ್ರು ಹುಷಾರಿಲ್ಲ, ಅವನಿಗೆ ಹೋಗೋ ಪೇಷನ್ಸ್ ಇರ್ಲಿಲ್ಲ. ಲಕ್ಕಿಲಿ ನಮ್ಗೆಲ್ಲ ಇಲ್ಲೇ ಸಿಕ್ಬಿಡ್ತು. ಅವನಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ, ಅಯ್ಯಪ್ಪ
ಹುಷಾರಿಲ್ಲ ಅಂದ್ರೆ ಜ್ವರ ಇದೆ ಅದು ಇದು ಅಂತಲ್ಲ, ಕಾಲಿಗೆ ಏಟಾಗಿದೆ ಅಷ್ಟೇ.
ಕಾಲ್ ನಡಿಯಕ್ಕೆ ಬರ್ತಾ ಇಲ್ಲ.
ಅದನ್ನು ಹುಷಾರಿಲ್ಲ ಹುಷಾರಿಲ್ಲ ಅಂತ ದೊಡ್ಡ.
ಮತ್ ಏನಂತ ಹೇಳ್ತಾರ ಅದಕ್ಕೆ? ಹುಷಾರಾಗಿದ್ದಾನೆ, ಕಾಲ್ ಸರಿ ಇಲ್ಲ ಅಂತ ಹೇಳ್ತಾರ.
ಏನೋ ಇವೆಲ್ಲ ಬುದ್ಧಿನೇ ಇಲ್ಲ ಇವಕ್ಕೆ.
Bye
Bye bye bye Sharath.
bye bye Aishwarya.
ಚೆನ್ನಾಗಿ ನೋಡಿ ಈ ಕಡೆ ನಮ್ಮ ಬ್ಲಾಗ್ಗೆ ಹಾಯ್ ಮಾಡು
ಹಾ, ಬಾಯ್ ಬಾಯ್ ಐಶ್ವರ್ಯ.
ಹೇ ಅಂತ. ಸರಿ, ಇಷ್ಟು ಐಟಮ್ಗೆ ತೌಸಂಡ್ ರುಪೀಸ್ ಆಯಿತು ಮನೆ ಹತ್ರನೇ. ಸೊ ಇದೊಂದು ಬಳೆ ನನ್ನ ಔಟ್ಫಿಟ್ಟಿಗೆ ಮ್ಯಾಚ್ ಆಗೋ ಥರ ಗೋಲ್ಡ್ ಕಲರ್ ಬಳೆ ಇದೆ. ಆಮೇಲೆ ಇದು ಡಾಬು, ಆಮೇಲೆ ಇದು ಬಂದು ನೆಕ್ ಪೀಸ್. ಅಮ್ಮ ಇದು ಬಂದು ಇದಕ್ಕಿದೆ ಇಯರಿಂಗು, ಅದು ಒಂದು ಎಕ್ಸ್ಟ್ರಾ. ಸೊ ಇಷ್ಟು ಒಂದು ಇವೆಂಟ್ ಹಿಂದೆ ಇಷ್ಟು ಸರ್ಕಸ್ ಮಾಡಬೇಕು ರೆಡಿ ಆಗೋದಕ್ಕೆ. ಇನ್ನು ಹೇರ್ ಸ್ಟೈಲ್ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕು ನಾನು, ಇಲ್ಲೇ ಇವಾಗಲೇ ಪ್ಲ್ಯಾನ್ ಮಾಡಬೇಕು ಇಷ್ಟೇ. Cut cut roll cut cut cut. ಹೊಸ airfryer ತಂದಿದ್ದೀನಿ. ಸೊ ಇದನ್ನ ಓಪನ್ ಮಾಡಿ ನೋಡೋಣ. ಇದು ಬಂದು ಒಂದು ವೀಕ್ ಆಗೋಯ್ತು, ಸೊ ಇನ್ನೂ ಓಪನ್ ಮಾಡಿಲ್ಲ. ಸೊ ಓಪನ್ ಮಾಡಿ ನೋಡೋಣ. ಫಸ್ಟು ಬಿಲ್ ತೆಕ್ಕೊಳ್ತೀನಿ, ಬಿಲ್ ಅನ್ಸುತ್ತೆ ಅದು. ಆ್ಯಂಡ್ ಇದು ಬಂದು ಪಿಜನ್ ಕಂಪ್ನಿದು. ಬಾರಪ್ಪ ಬಾರಪ್ಪ, ಇವ್ನು ನೋಡಿ, ಇವನು ಏನು ಇಟ್ಕೊಂಡು ಓಡಾಡ್ತಾ ಇದ್ದಾನೆ ಆಟ ಆಡೋದು. ಏನು ಏನು ಇಟ್ಕೊಂಡಿದ್ಯಾ ತೋರ್ಸಲ್ಲಿ, ಅಲ್ಲಿ ತೋರ್ಸು. ಕೀ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಅದು ಅದಕ್ಕೆ ಈ ಥರ ಇದೆ. ಸೊ ಇದು ಅವನಿಗೆ ಇಷ್ಟ ಅದಕ್ಕೆ. ಸೊ ಇದು ನಮ್ಮ ಹೊಸ airfryer. ನಾನು ತುಂಬ ದೊಡ್ಡ ಮಾಡಕ್ ಹೋಗಿಲ್ಲ, ಚಿಕ್ಕದಿದೆ. ಇದು ಎಷ್ಟು ಲೀಟರ್ ಇದೆ? ಇದು ಬಂದು warranty card. So very nice, ತುಂಬ ಸಖತ್ತಾಗಿದೆ. ಎಸ್, ಸಖತ್ತಾಗಿದೆ. ನೋಡೋಣ, ಇದರಲ್ಲಿ ಸುಮಾರು ಬೇಕಿಂಗ್ ಎಲ್ಲ ಮಾಡಬೇಕು, ಕುಕೀಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡೋಕ್ಕಾಗುತ್ತೆ ಅಂತ. ಕಲರ್ ನಂಗೆ ಇಷ್ಟ ಆಯ್ತು, ಇದು ಕಲರ್ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ, ನೈಸ್. ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡಿದಾಗ ನಿಮಗೆ ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ. ಸೊ ಸದ್ಯಕ್ಕಂತೂ ಓಪನ್ ಮಾಡಿ ನೋಡಿದ್ದೀವಿ. ಇದರಲ್ಲಿ ಯಾವಾಗ ಬೇಕ್ ಮಾಡೋ ಟೈಮ್ ಬರುತ್ತೆ ನೋಡೋಣ. ಸದ್ಯಕ್ಕೆ ಮತ್ತೆ ಪ್ಯಾಕ್ ಮಾಡಿ ಇಡೋಣ ಹಂಗೆ.
ಪ್ಯಾಕ್ ರೀಪ್ಯಾಕ್, ಓಪನಿಂಗು ಆಯಿತು, ರೀಪ್ಯಾಕು ಆಯಿತು. ಸೊ ಇದೇ ಜಾಗದಲ್ಲಿ ಇಡ್ತೀನಿ ಈಗ. ಹೈದ್ರಾಬಾದ್ಗೆ ರೀಚ್ ಆದೆ ಆ್ಯಂಡ್ ತುಂಬ ಹಡಾವಿಡಿಯಲ್ಲಿ ಬೇಗ ಬೇಗ ರೆಡಿಯಾಗಿ ಬರಬೇಕಾಯ್ತು ಸೆಟ್ಗೆ. ಆ್ಯಂಡ್ ಇವಾಗ ರೆಡಿ ಆಗಿದ್ದೀನಿ. ಇನ್ನೇನು ಶಾರ್ಟಿಗೆ ಕರೀತಾರೆ, ನಾನು ಶಾರ್ಟ್ಗೆ ಹೋಗಬೇಕು. ಈ ವ್ಲಾಗ್ನ ಎಂಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. I hope so ನಿಮಗೆ ಈ ಸ್ಮಾಲ್ ವ್ಲಾಗ್ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.